ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿಲ್ಲಿ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Welcome back to my YouTube channel. ಇಲ್ಲಿ ನಾನು ಮಾಡೋಕೆ ಹೊರಟಿರೋ ರೆಸಿಪಿ Ananas ಗುಜ್ಜು. ಬೇಕಾಗಿರೋ ಸಾಮಗ್ರಿ: ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿಕಾಯಿ, ಕರಿಬೇವು, ಮೆಂತ್ಯ, ಜೀರಿಗೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಳ್ಳೆಣ್ಣೆ ಒಂದು ಸ್ವಲ್ಪ, ಕರಿಬೇವಿನ ಸೊಪ್ಪು, 2 ಒಣಮೆಣ್ಸಿಕಾಯಿ ಇಟ್ಟಿದ್ದೀನಿ. ಮೇಯ್ನಾಗಿ ಬೇಕಾಗಿರೋವಂಥದ್ದು ಪೈನಾಪಲ್. ನೀವು ನೋಡ್ಬೋದು ಇಲ್ಲಿ. ಕೊಬ್ಬರಿ ತುರಿ ಅರ್ಧ ಕಪ್ಪು, ಹಾಗೆ ಹುಣಸೆ ಹಣ್ಣು ಸ್ವಲ್ಪ, ಚಿಟಿಕೆ ಆಗೋಷ್ಟು ಇಂಗು, ಉಪ್ಪು, ಅರಿಶಿನ, ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ಇದಕ್ಕಿಷ್ಟು ಬೇಕಾಗಿರುವಂಥ ಸಾಮಗ್ರಿಗಳು. ಇದಕ್ಕೆ ಚಪಾತಿ ಜೊತೆನಾದರೂ ತಿನ್ಬೋದು, ಅನ್ನದ ಜೊತೆ ಅಥವಾ ರೊಟ್ಟಿ ಜೊತೆನಾದರೂ ತಿನ್ಬೋದು. ನಾನಿಲ್ಲಿ ರೊಟ್ಟಿ ಮಾಡ್ಕೊಂಡಿದ್ದೀನಿ ಇದ್ದೀರಲ್ಲ, ಹಾಗೆ ನಾನು ಇದನ್ನು ಪೈನಾಪಲ್ನ ಇಷ್ಟೊಂದು ಬೇಡ, ಅರ್ಧ ಮಾತ್ರ ನಾನು ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸಣ್ಣದಾಗಿ ನೀವು ಇಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಪೈನಾಪಲ್ ಅಂತ. ಇದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳಿ. ನಂತರ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಒಣಮೆಣ್ಸಿಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದರಲ್ಲಿ ಸ್ವಲ್ಪ ಕಪ್ಪಗಾದರೆ ಸಾಕು, ಜಾಸ್ತಿ ಕಪ್ಪು ಮಾಡ್ಕೋಬೇಡಿ, ಸೀದೋಗ್ಬಿಡುತ್ತೆ ಒಣಮೆಣ್ಸಿಕಾಯಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂಬಣ್ಣ ಬರೋವರೆಗೆ ಬಿಸಿ ಮಾಡ್ಕೊಳ್ಳಿ. ಮಾಡಿದ ನಂತರ ಸ್ವಲ್ಪ ಎತ್ತು ಮಡಗ್ಬಿಡಿ, ತಣ್ಣಗಾಗೋಕ್ಕೆ ಬಿಡಿ ಇದನ್ನು. ನಂತರ ತಣ್ಣಗಾದ್ಮೇಲೆ ಜೊತೆಗೆ ಕೊಬ್ಬರಿ ತುರಿನೂ ಹಾಕಿ ಪೂರ್ತಿ, ಹಾಗೆ ಸ್ವಲ್ಪ ಎಳ್ಳು ಕೂಡ ಹಾಕಿ. ನಾನಿಲ್ಲಿ ಹುರಿದಿಲ್ಲ ಎಳ್ಳನ್ನ, ಹಾಗೆ ಹಾಕ್ತಾಯಿದ್ದೀನಿ. ನಿಮಗೆ ಹುರಿಬೇಕು ಅನಿಸುತ್ತೆ ಹುರಿದ್ಬಿಟ್ಟು ಕೂಡ ಹಾಕ್ಬೋದು, ರುಚಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ ರುಬ್ಕೊಳ್ಳೋಕ್ಕೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಬಿ, ಇಲ್ಲ ಅಂತಂದರೆ ಮಿಕ್ಸಿ ಜಾರ್ ಹಾಳಾಗುತ್ತೆ, ಆ ಕಾರಣಕ್ಕೆ. ಈ ಥರ ಗಂಧದ ಥರ ರುಬ್ಕೋಬೇಕಾಗತ್ತೆ. ಹಾಗೆ ಬೇಯಿಸಿರುವಂಥ ಪೈನಾಪಲ್ನ ಒಗ್ಗರಣೆಯಲ್ಲಿ ಒಂದು 10 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಾಯಿ ಬಾಯಿಗೆ ನೀಟಾಗಿ ಸಿಗೋಂಗಿರುತ್ತೆ. ಕಮ್ಮಿ ಇದರಲ್ಲಿ ಇಟ್ಕೊಂಡು ಸ್ಟವ್ನ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಇಲ್ಲಿ ಹುಣಸೆ ರಸ ಕೂಡ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಲ್ಲ. ಅದರಲ್ಲೂ ಕೂಡ ಒಂದು 5 ನಿಮಿಷ ಅದನ್ನು ಬಾಡಿಸ್ಕೊಳ್ಳಿ. ತುಂಬ ಸ್ಮೂತಾಗಿ pineapple ಹಣ್ಣು ಕಾಯಿ ಸಿಗೋ ಹಾಗೆ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವಿಲ್ಲಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವಿಲ್ಲಿ ಸೇರಿಸ್ಬಿಡಿ. ನೀವೇನೇ ಅಡುಗೆ ಮಾಡಿದ್ರು ಉಪ್ಪು, ಹುಳಿ, ಖಾರ ಹಾಕಿದ್ರೇ ಅದರದ್ದು ಟೇಸ್ಟು ಚೆನ್ನಾಗಿರೋದು. ನೋಡ್ತಾ ಇದ್ದೀರಲ್ಲ, ಆದರೆ ಇದರಲ್ಲಿ ಬೆಲ್ಲನ ಒಂದು ಸ್ವಲ್ಪ ನಾನು ಇದರಲ್ಲಿ ಜಾಸ್ತಿ ಹಾಕ್ತಾಯಿದ್ದೀನಿ. ಹಾಗೆ ಇದು ರುಬ್ಬಿರೋ ಮಿಶ್ರಣನೂ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕುದ್ದಿದ ನಂತರ ನಿಮಗಿಲ್ಲಿ ಈ ಥರ ಕಾಣುತ್ತೆ, ನೋಡ್ತಾ ಇದ್ದೀರಲ್ಲ. ಯಾರೆಲ್ಲ ಈ ರೆಸಿಪಿ ಟ್ರೈ ಮಾಡಿಲ್ವೋ ದಯವಿಟ್ಟು ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ದೀರೋ ಅವರೆಲ್ಲರಿಗೂ ಧನ್ಯವಾದನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರಗಳು.